ಮಂಗಳ ಗ್ರಹದ ಮೇಲೆ ಇಳಿದಿದೆ ಚಂದ್ರನ ದಕ್ಷಿಣ ಧ್ರುವದ ಮೇಲೆ. Very good. ಒಳಗಡೆ ವೆರಿ ಗುಡ್.
ಶ್ರೀ ಆಚಾರ್ಯ ಶಾಂತಿಸಾಗರ ತಪೋವನ ಶಿಕ್ಷಣ ಸಂಸ್ಥೆ, ಗೊಂಡಳ್ಳಿ.
ಗುಡ್. ಏನ್ ಮಾಡಿ?
ಇದು ನಮ್ಮ ದೇಹದ ಮಾಂಸಖಂಡಗಳ ಭಾಗ.
ಚರ್ಮದ ಒಳಗಡೆ ಮಾಂಸಖಂಡಗಳು. ಎಸ್.
ಇದು ನಮ್ಮ ದೇಹದ ಸ್ನಾಯುಗಳು.
ಸ್ನಾಯುಗಳು.
ಇದು ನಮ್ಮ ದೇಹದ ನರಗಳು.
ನರವ್ಯೂಹ. ಗುಡ್.
ಇದು ನಮ್ಮ ದೇಹದ ಎಲುಬು, ಪಕ್ಕೆಲುಬು, ಅಸ್ಥಿಪಂಜರ.
ಅಸ್ಥಿಪಂಜರ.
ಶ್ವಾಸಕೋಶ.
ಶ್ವಾಸಕೋಶಗಳು ಕೆಳಗಡೆ ಕಿಡ್ನಿ ಅದಾವ. ಶ್ವಾಸಕೋಶಗಳು. ನೀರು ಬರೋದು ಬರತೈತಿ. ಎಲ್ಲ ನೀರೆಲ್ಲ ಗಿಡಗಳಿಗೆ ಬೆಳೆತೈತಿ. ಹೌದು.
ಕೊಳವೆಗಳನ್ನು ಬಳಸಿ ಗಿಡದ ಬುಡಗಳಿಗೆ ನೇರವಾಗಿ ನೀರನ್ನು ಒದಗಿಸುತ್ತಾರೆ.
ಹೌದು. Very good. ಇದು ಸೂರ್ಯ ಏನಿದೆ? Good, very nice.
ಇವೆಲ್ಲ
ಹಾ ಹಾ ಇದು ಏನು ಕಪ್ಪು ಬಣ್ಣ ತುಂಬಿ ಇದು ರಾತ್ರಿ. ಇದು ಎಕ್ಸ್ ಕಡೆ ಹಗಲು. ಓಕೆ, ಇದೇನಪ್ಪ ಇದು? ಭೂಮಿ ತಿರುಗುತ್ತೈತೆ ಆಮೇಲೆ. ಭೂಮಿ ಗೋಲಾಕಾರವಾಗೈತಿ, ಇದು ಸೂರ್ಯನ ಸುತ್ತ ತಿರುಗುತ್ತೈತೆ.
ತುಂಬಿದ ನಂತರ ಈ ಒಳಗಿನ ನೀರು ಪೈಪ್ ಮುಖಾಂತರ ಇಲ್ಲಿ ಬೀಳುತ್ತದೆ.
ಓಕೆ, ಇಲ್ಲಿ ಗಾಳಿ ಒಳಗೆ ನೀರು ಹೊರಗೆ ಬರ್ತೈತಿ.
ಧೂಮಪಾನವೇ ಮದ್ಯಪಾನವನ್ನು ತಡೆಗಟ್ಟಬೇಕು.
ಗುಡ್. ಧೂಮಪಾನ ಮತ್ತು ಮದ್ಯಪಾನಗಳನ್ನು, ಕೆಟ್ಟ ಚಟಗಳನ್ನು.
ರಕ್ತಕ್ಕೆ ಮರಳು ಕೊಡ್ತೈತ್ರಿ, ಬ್ಯಾಡ ಪದಾರ್ಥ ರೀ ಈ ಥರ.
ರಕ್ತವನ್ನು ಶುದ್ಧೀಕರಣ ಮಾಡ್ತಾವೆ. ಇಲ್ಲಿ ಬಂತೀಗ ಇಲ್ಲೆಲ್ಲ ಬೇಕಾದಂಥ ವಸ್ತುಗಳನ್ನು ಹೀರ್ಕೋತೈತಿ ಇದು. ಬೇಡವಾದಂಥ ವಸ್ತುಗಳು ಮೂತ್ರದ ಮೂಲಕ ಹೊರಗೆ.
ಬೆಂಕಿ ಉರಿತೈತ್ರಿ. ಇದ್ರಲ್ಲಿ ಒಂದನ್ರಿ ಮುಚ್ತೇನ್ರಿ, ಬೆಂಕಿ ಒಳಗ್ ಗಾಳಿ ತಡ್ಗಟ್ತೇನ್ರಿ ಅವಾಗ ರೀ. ಇದು ಹಿಂಗ 1-2 ನಿಮಿಷ.
ವೈಜ್ಞಾನಿಕ ಪ್ರವೃತ್ತಿ ಬೆಳೆಯುವಂತಹ ಒಂದು ಅವಶ್ಯಕತೆ ಇದೆ.
ಹೆಂಗೆ ಬೆಳಿತೈತಿ ಹೇಳಿ ಬೆಳಿತೈತಿ ಇದು ವೈಜ್ಞಾನಿಕ ಒಂದು ಪ್ರವೃತ್ತಿ. ಮುಖ್ಯವಾಗಿ ಮಕ್ಕಳಲ್ಲಿ ಇರ್ತಕ್ಕಂತಹ ಹುಡುಕುವ ಮನಸ್ಸು ಏನಿರಬೇಕು? ಹುಡುಕುವ ಮನಸ್ಸಿರಬೇಕು, ಜೊತೆಗೆ ಅನ್ವೇಷಣಾ ಮನೋಭಾವ. ಪ್ರತಿಯೊಂದನ್ನು ಯಾಕೆ ಹೀಗೆ, ಹೆಂಗಕೈತಿ, ಇದರಿಂದ ಏನು ಪ್ರಯೋಜನ, ಇದ ಹಿಂಗ ಯಾಕೈತಿ, ಇಂಥ ಹಲವಾರು ಪ್ರಶ್ನೆಗಳಿಂದ ನಮ್ಮ ವಿಜ್ಞಾನದ ಪ್ರಶ್ನೆಗಳಿಗೆ ನಾವು ಉತ್ತರವನ್ನ ಕಂಡುಕೊಳ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ವೈಜ್ಞಾನಿಕ ಪ್ರವೃತ್ತಿ ಬೆಳವಣಿಗೆ ಆಗೈತಿ. ಈಗ ಉದಾಹರಣೆ, ಸಿ.ವಿ. ರಾಮನ್ ಅವರು ರಾಮನ್ ಇಫೆಕ್ಟ್ ಅಂತಕ್ಕಂತಹ ಸಂಶೋಧನೆ ಮಾಡಿದಂತಹ ದಿನ ನೋಡ್ರಿ. ಇದಕ್ಕೆ ನೊಬೆಲ್ ಪ್ರಶಸ್ತಿ ಸಿಕ್ತು. ಜಗತ್ತಿನ ಅತ್ಯಂತ ದೊಡ್ಡ ಪ್ರಶಸ್ತಿ, ವಿಜ್ಞಾನಕ್ಕೆ ಕೊಡ್ತಕ್ಕಂತಹ ದೊಡ್ಡ ಪ್ರಶಸ್ತಿ ಅದು ಭೌತಶಾಸ್ತ್ರದಲ್ಲಿ ನಮ್ಮ ಸಿ.ವಿ. ರಾಮನ್ ಅವರಿಗೆ ದೊರಕಿತು. ಏನಿದು ರಾಮನ್ ಇಫೆಕ್ಟ್, ರಾಮನ್ ಪರಿಣಾಮ ಅಂತಂದ್ರೆ ಏನು? ಇದು ಬೆಳಕಿನ ಚದುರುವಿಕೆ ಬಗ್ಗೆ ಹೇಳ್ತಾರೆ. ರಾಮನ್ ಅವರು ನಮ್ಮ ದೇಶದಿಂದ ಹಡಗಿನಲ್ಲಿ ವಿದೇಶಕ್ಕೆ ಹೋಗ್ತಾ ಇದ್ರು. ವಿದೇಶಕ್ಕೆ ಹೋಗ್ತಾ ಇದ್ರು, ಆಕಾಶದ ಕಡೆ ನೋಡ್ತಾರ ಅವರು. ಏನು ಆಕಾಶ ರಾತ್ರಿ ಹೊತ್ತಿನಲ್ಲಿ ಕಪ್ಪಾಗಿ ಕಾಣಿಸ್ತಾ ಇದೆ, ಆದ್ರೆ ಮುಂಜಾನೆ ಸೂರ್ಯೋದಯ ಆದ ಕೂಡಲೇ ನೀಲಿ ಆಗಿಬಿಡ್ತದೆ. ಏನು ಸೂರ್ಯ ಮುಳುಗಾಕತ್ತಾನ, ಎಲ್ಲ ಕೆಂಪಾಗಿಬಿಡ್ತದೆ. ಸೂರ್ಯೋದಯ ಆಗ್ತಾ ಇದೆ, ಕೆಂಪಾಗ್ತಾ ಇದೆ. ಹೌದಲ್ರಿ? ಸಮುದ್ರದಲ್ಲಿ ಅವರು ವಿಚಾರ ಮಾಡಕತ್ತಿರು, ಏನ್ ಇದಕ್ಕೆಲ್ಲ ಏನ್ ಕಾರಣ? ಆಕಾಶ ನಿಜವಾಗಿ ಕಪ್ಪಾಗಿದೆ, ನೀಲಿ ಆಗೈತೋ? ನೀವೇನ್ ಹೇಳ್ತೀರಿ ವಿದ್ಯಾರ್ಥಿಗಳು? ಆಕಾಶ ಕಪ್ಪಾಗಿದೆ ಯಾಕ್ರಿ? ಕಾರಣ ಏನು? ಭೂಮಿಯ ಮೇಲೆ ಗಾಳಿ ಇದೆ, ಗಾಳಿಯಲ್ಲಿ ಧೂಳಿನ ಕಣಗಳದಾವ. ಈ ಗಾಳಿಯ ಕಣಗಳು ಮತ್ತು ಧೂಳಿನ ಕಣಗಳಿಗೆ ಸೂರ್ಯನಿಂದ ಬರ್ತಕ್ಕಂತಹ ಬೆಳಕನ್ನ ಚದುರಿಸುವಂತಹ ಶಕ್ತಿ ಇದೆ. ಹೀಗಾಗಿ ಬೆಳಕು ಚದರಿಕೊಂಡು, ಬೆಳಕು ಎಷ್ಟು ಬಣ್ಣದಿಂದಾಗಿದೆ? ಬೆಳಕು 7 ಬಣ್ಣದಿಂದಾಗಿದೆ. ಆ 7 ಬಣ್ಣಗಳಲ್ಲಿ ನೀಲಿ ಬಣ್ಣವನ್ನ ಚದುರಿಸುವಂತಹ ಕೆಲಸ ಗಾಳಿಯಲ್ಲಿರ್ತಕ್ಕಂತಹ ಅಣುಗಳು ಮತ್ತು ಧೂಳಿನ ಕಣಗಳು ಮಾಡ್ತಾವೆ.